ಈ ವಿಚಾರ ಹೊಳೆ ನರಸೀಪುರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಾರ್ತಿಕ್ಕು, ಅವರ ಡ್ರೈವರು, ಮತ್ತು ಪ್ರಜ್ವಲ್ ರೇವಣ್ಣ, ದೇವರಾಜೇಗೌಡ ಮತ್ತು ರೇವಣ್ಣವರು. ನಾನು ದೇವರಾಜೇಗೌಡರ ವಕೀಲರು, ಅವರ ವಿಡಿಯೋಗಳನ್ನು ನೋಡಿದ್ದೀನಿ. ಹಾಗೆ ಕಾರ್ತಿಕ್ ಡ್ರೈವರ್ ಆ ವಿಡಿಯೋಗಳು ನೋಡಿದ್ದೆ. ಇದು ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ಇದು ಆಚೆ ಬಂದಿದೆ ಅಷ್ಟೇ, ಆಚೆ ಬಂದಿದೆ.
ಆಗ್ಬಿಡ್ಲಿ ಆಮೇಲೆ
ಇದರಲ್ಲಿ
ಅದಾಗ್ಬಿಡ್ಲಿ ಗುರು, ಮುಗಿಸ್ಬಿಡ್ಲಿ ಇವರು.
ಮುಗಿಸ್ಲಪ್ಪ, ಇನ್ನಿಬ್ರು ಮಾತಾಡೋರು ಇದ್ದಾರೆ, ಅದಾದ್ಮೇಲೆ ಪ್ರಶ್ನೆ ಕೇಳಿ.
ಬನ್ನಿ, ಅಲ್ಲ ನಾವು ನಾವು ಹೇಳಿದ ಮೇಲೆ ನೀವು ಕೇಳಬೇಕು ಅಲ್ವಾ?
ಏ ಗುರು ಇರಪ್ಪ, ಯಾಕೆ ಮಾತಾಡ್ಬಿಡ್ಲಿ?
ನಾನು ಮಾತಾಡ್ತಾ ಈಗಲೇ ನೀವು ಕೇಳಿ ಅಲ್ವಾ? ಇದು ಅಲ್ಲಿ ಜಗಳ, ಅವರವರಲ್ಲಿ ಆಗಿರ್ತಕ್ಕಂಥ ಜಗಳದಿಂದ ಇದು ಆಚೆ ಬಂದಿರತಕ್ಕಂಥದ್ದು, ಅವರ ಜಗಳ ಅಷ್ಟೇ.
ಡೈರೆಕ್ಟ್ ಅಟ್ಯಾಕಿಗೆ ಹೋಗಿ
ಇದು ಇವತ್ತೇನಾಗಿದೆ, Pendrive ಬಂದಿದೆ. ಈಗ ನನ್ನ ಅಭಿಪ್ರಾಯದಲ್ಲಿ ಆಪಾದನೆ ಅಂತೂ ಇದೆ, ಮಾಡಿದಾರೋ ಬಿಟ್ಟಿದಾರೋ ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ ಅಲ್ವಾ? ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಅಥವಾ ರೇವಣ್ಣವರು ಪ್ರಜ್ವಲ್ಗೆ ಸರೆಂಡರ್ ಆಗ್ಬಿಡಪ್ಪ ಅಂತ ಹೇಳ್ಬಿಡ್ಬೇಕಾಗಿತ್ತು. ಹೇಳಿಬಿಟ್ಟಿದ್ರೆ ಈ ಸಮಸ್ಯೆನೂ ಇರ್ತಿರ್ಲಿಲ್ಲ. ಮತ್ತು ತನಿಖೆ ಆದಂಥ ಸಂದರ್ಭದಲ್ಲಿ ಆಪಾದನೆ ಇಲ್ಲ ಅಂತ ಹೇಳಿದರೆ ಅದು ಕೂಡ ಸತ್ಯಾಂಶ ಕೂಡ ಹೊರಕ್ಕೆ ಬಂದಿರತಕ್ಕಂಥದ್ದು. ಮತ್ತು ದೇವರಾಜಗೌಡ ಕೂಡ ಅವರು ವಕೀಲರು, ಅವರು ಕೂಡ ಬೇಕಾದಷ್ಟು ಸಲ ಅವರ ಫ್ಯಾಮ್ಲಿ ವಿರುದ್ಧ ಸಾಕಷ್ಟು ಮಾತಾಡಿದ್ದಾರೆ, ಕೇಸು ಹಾಕಿದ್ದಾರೆ, ಮತ್ತು ಅವ್ರ ಮೇಲೆ ವಿಡಿಯೋಗಳು ಕೂಡ ಅವರೇ ಮಾಡಿ ಎಲ್ಲ ಬಿಟ್ಟಿದ್ದಾರೆ. ಮತ್ತು ಮಾಧ್ಯಮಗಳ ನಿಮ್ಮ ಜೊತೆ ಇಂಟರ್ವ್ಯೂಗಳಲ್ಲೂ ಕೂಡ ಸಾಕಷ್ಟು ಅವರೆಲ್ಲ ಹೇಳಿದ್ದಾರೆ. ಮತ್ತು ಎಸ್ ಐ ಟಿನ ಅವರು ಕೂಡ ಸ್ವಾಗತ ಮಾಡಿದರು. ಅದ್ಯಾಕೆ ಇದ್ದಕ್ಕಿದ್ದಾಗೆ ಶಿವಕುಮಾರ್ ಮೇಲೆ ಅವರು ಶಿವಕುಮಾರ ಇದಕ್ಕೆ ಕಾರಣ ಅಂತ ಹೇಳಿದ್ರು, ಅದು ನನಗಂತೂ ಅರ್ಥ ಆಗಲಿಲ್ಲ. ಮತ್ತು ಇನ್ನೊಂದು ಎರಡನೇದಾಗಿ ಪದೇ ಪದೇ ಅಶೋಕ್ ಅವರು ಇದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು, ಒಕ್ಕಲಿಗರನ್ನ ಮುಗಿಸುವಂಥ ಕೆಲಸ ಅಂತ ಹೇಳ್ತಾರೆ. ಇದಕ್ಕೂ ಸಮುದಾಯಕ್ಕೂ ಏನು ಸಂಬಂಧ? ಅಶೋಕ್ ಅವರು ಎಲ್ಲಿಂದನೋ ಹೋಗಿದೆ. ಆ್ಯಕ್ಚುಲಾಗಿ B J P J D S ಅವ್ರ ಜಗಳ, ದೇವರಾಜೇಗೌಡ ಬಿ ಜೆ ಪಿ ಅಲ್ಲಿ ನಿಂತು ಆರು ಸಾವಿರ ಓಟು ತೊಗೊಂಡಿದ್ದರು. ಮತ್ತು ಜೆ ಡಿ ಎಸ್ಸು ಅವರ ಜಗಳವನ್ನು ತಂದು ಇವತ್ತು ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ಅವ್ರ ಜಗಳನ ತಂದಿರ್ತಕ್ಕಂಥ ಅವ್ರ ಜವಾಬ್ದಾರಿನೇ ಹೊರತು ಕಾಂಗ್ರೆಸ್ನವರಂತೂ ನೂರಕ್ಕೆ ನೂರು ಭಾಗ ಯಾರೂ ಜವಾಬ್ದಾರಲ್ಲ. ಮತ್ತು ಅನಾವಶ್ಯಕವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರು ತರೋದು ಮತ್ತು ಸಿದ್ದರಾಮಯ್ಯನವರ ಹೆಸರು ತರೋದು ಇದು ಸೂಕ್ತ ಅಲ್ಲ. ಇದು ಬಿ ಬಿ ಜೆ ಪಿ ಲೀಡರ್ಗಳಿರ್ಬೋದು ಅಥವಾ ಜೆ ಡಿ ಎಸ್ ಲೀಡರ್ಗಳಿರ್ಬೋದು, ಇದು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ನಾವು ಒಪ್ಪೋದಿಲ್ಲ. ಮತ್ತು ಪ್ರತಿಭಟನೆ ಕೂಡ ಮಾಡ್ತಾರಂತೆ. ಯಾಕೆ ಪ್ರತಿಭಟನೆ ಮಾಡಬೇಕು? ಏನು ಕಾಂಗ್ರೆಸ್ ವಿರುದ್ಧ ಯಾಕೆ ಮಾಡಬೇಕು? ಕಾಂಗ್ರೆಸ್ ಸರ್ಕಾರ ವಿರುದ್ಧ ಯಾಕೆ ಮಾತಾಡಬೇಕು? ಅಥವಾ ಸಿದ್ದರಾಮಯ್ಯವ್ರ ವಿರುದ್ಧ ಯಾಕೆ ಮಾತಾಡಬೇಕು? ಡಿ ಕೆ ಶಿವಕುಮಾರ್ ವಿರುದ್ಧ ಯಾಕೆ ಮಾತಾ ಮಾತಾಡಬೇಕು? ಇವ್ರು ಯಾರ್ದನೇ ತಪ್ಪಿದೆ ಏನಾದರೂ? ನೀವು ಮಾಡಿಕೊಂಡಿರ್ತಂಥ ತಪ್ಪಿಗೆ ಬೇರೆಯವ್ರನ್ನ ಯಾಕೆ ಹೊಣೆ ಮಾಡ್ತೀರಾ?
ಮತ್ತು ಇವತ್ತು ಎಸ್ ಐ ಟಿ ಕೂಡ ರಚನೆ ಆಗಿದೆ. ಪ್ರಜ್ವಲ್ ರೇವಣ್ಣ ಏನೂ ತಪ್ಪಿಲ್ಲ ಅಂದರೆ ಆಚೆ ಬರ್ತಾರೆ. ಮತ್ತು ಪ್ರಧಾನಮಂತ್ರಿಗಳು ಕೂಡ ನರೇಂದ್ರ ಮೋದಿಯವರು ಬಾಗಲಕೋಟೆ ಮೀಟಿಂಗಲ್ಲಿ ಇದು ಮಾರ್ಫ್ ವಿಡಿಯೋ ಅಂತ ಹೇಳ್ತಾರೆ. ಪ್ರಧಾನಮಂತ್ರಿಗಳು, ದೇಶದ ಪ್ರಧಾನಮಂತ್ರಿನೇ ಮಾರ್ಫ್ ವಿಡಿಯೋ ಅಂತ ಅವರೇ ನೋಡಿದ್ರಾ ಅಲ್ವಾ? ಇಂಥ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ನಾನು ಕೂಡ ಅನೇಕ ಟಿ ವಿ ಚಾನೆಲ್ನವ್ರು ನೀವು ಕೇಳಿದಾಗ ಕೋರ್ಟಲ್ಲಿದೆ ಇದು, ನಾವು ಮಾತಾಡೋಕ್ಕಾಗೋದಿಲ್ಲ ಅಂತ ನಾನು ಕೂಡ ಭಾಳ ಸಲ ಹೇಳಿದ್ದೀನಿ. ಅದರಿಂದ ಪದೇ ಪದೇ ಡಿ ಕೆ ಶಿವಕುಮಾರ್ ಅವ್ರನ್ನ ಎಲ್ಲದಕ್ಕೂ ಎಳೆಯುವಂಥದ್ದು, ಮತ್ತು ನಮ್ಮ ಮುಖ್ಯಮಂತ್ರಿಗಳನ್ನ ಎಳೆಯುವಂಥದ್ದು, ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಇದರಲ್ಲಿ ಎಳೆ ತರುವಂಥದ್ದು, ಇದೆಲ್ಲ ಕೂಡ ನೀವು ಮಾಡೋದು ಬಿಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಪ್ರಜ್ವಲ್ ರೇವಣ್ಣ ಅವರು ಸಲಹೆ ಕೊಟ್ಟು ಬೇಗ ಸರೆಂಡರ್ ಮಾಡಿಸಿ ಬರಲಿ, ಆಚೆ ಬರಲಿ, ಏನು ತಪ್ಪು ಮಾಡಿಲ್ಲ ಅಂದರೆ ಆಚೆ ಬರಲಿ, ಅದರಲ್ಲೇನು ಅಲ್ವಾ? ತಪ್ಪು ಮಾಡಿದಾರೋ ಬಿಡೋದು ಯಾರು ತೀರ್ಮಾನ ಮಾಡಬೇಕು? ಕೋರ್ಟ್ ತೀರ್ಮಾನ ಮಾಡುತ್ತೆ. ಅದರಿಂದ ಪದೇ ಪದೇ ಶಿವಕುಮಾರ್ ಅವರ ಹೆಸರನ್ನ ತರೋದು ಅಥವಾ ಶಿವಕುಮಾರ್ ನಮ್ಮ ಸಿದ್ದರಾಮಯ್ಯವರ ಹೆಸರನ್ನು ತರೋದು, ನಮ್ಮ ಪಕ್ಷದ ಹೆಸರನ್ನು ತರೋದನ್ನು ಬಿಡಿ ಅಂತ ನಾನು ಹೇಳ್ತೀನಿ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.